ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಿಂದೂ ಪುರಾಣಗಳಲ್ಲಿನ ಬ್ರಹ್ಮ ರಾಕ್ಷಸನ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಹ್ಮ ರಾಕ್ಷಸನನ್ನು ಹಿಂದೂ ಪುರಾಣಗಳಲ್ಲಿ ಉಗ್ರವಾದಂಥ ರಾಕ್ಷಸ ಅಂತ ಕರೀತಾರೆ. ಬ್ರಹ್ಮರಾಕ್ಷಸ ಅಂದರೆ ಬ್ರಾಹ್ಮಣ ಜನ್ಮದಲ್ಲಿ ಹುಟ್ಟಿ ಕೆಟ್ಟ ಕರ್ಮಗಳನ್ನು ಮಾಡಿ ತನ್ನ ಜ್ಞಾನವನ್ನು ದುರ್ಬಳಕೆ ಮಾಡಿಕೊಂಡಿರುವುದರಿಂದ ಮರಣದ ನಂತರ ಆ ಆತ್ಮವು ಬ್ರಹ್ಮರಾಕ್ಷಸವಾಗಿ ಜನನವನ್ನು ತಾಳಬೇಕಾಗುತ್ತದೆ. ಮತ್ತು ಈ ಬ್ರಹ್ಮ ರಾಕ್ಷಸವು ಅತ್ಯಂತ ಶಕ್ತಿದಾಯಕವಾಗಿರುತ್ತದೆ ಮತ್ತು ಇದರೊಂದಿಗೆ ಸೆಣಸಾಡಿ ಜಯಿಸುವುದು ತುಂಬ ಕಷ್ಟಕರವಾಗಿದೆ. ಸಾಧು ಸಂತರು ಮಹಾತ್ಮರು ಮಾತ್ರ ಇದಕ್ಕೆ ಮೋಕ್ಷವನ್ನು ನೀಡಬಹುದಾಗಿದೆ. ಮನುಸ್ಮೃತಿಯಲ್ಲಿ ಹೇಳುವಂತೆ ಮಾಟ ಮಂತ್ರವನ್ನು ಮಾಡಿಸುವವನು, ಅಧರ್ಮದ ಜೀವನವನ್ನು ನಡೆಸುವವನು, ಇತರ ಬ್ರಾಹ್ಮಣರ ಆಸ್ತಿಯನ್ನು ಕದಿಯಲು ಪ್ರಯತ್ನಿಸುವವನು ಹಾಗೂ ಇತರ ಪುರುಷರ ಪತ್ನಿಯರನ್ನು ಮೋಹಿಸುವವನು, ಇಂತಹ ಬ್ರಾಹ್ಮಣನು ಸತ್ತ ನಂತರ ಬ್ರಹ್ಮರಾಕ್ಷಸನಾಗಿ ಜನ್ಮವನ್ನು ತಾಳುತ್ತಾನೆ. ಬ್ರಹ್ಮ ಪುರಾಣವು ಚಾಂಡಾಲ ಮತ್ತು ಬ್ರಹ್ಮರಾಕ್ಷಸ ನಡುವಿನ ಸಂಭಾಷಣೆಯನ್ನು ವಿವರಿಸುತ್ತದೆ. ತಾನು ಮಾಡಿದಂತಹ ಪಾಪದ ಬಗ್ಗೆ ವಿಚಾರಿಸಿದಾಗ ಬ್ರಹ್ಮರಾಕ್ಷಸವು ಒಮ್ಮೆ ಬ್ರಾಹ್ಮಣ ಜಾತಿಯಲ್ಲಿ ಸೋಮಶರ್ಮ ಎಂಬ ಬ್ರಾಹ್ಮಣನಾಗಿದ್ದೆನು ಎಂದು ಬಹಿರಂಗಪಡಿಸುತ್ತಾನೆ. ಮಂತ್ರವನ್ನು ಬಳಸುವುದನ್ನು ನಿಷೇಧಿಸಲಾಗಿದ್ದ ಬಹಿಷ್ಕೃತ ರಾಜನ ಪರವಾಗಿ ಯಜ್ಞವನ್ನು ಮಾಡಿದ್ದರಿಂದ ಬ್ರಹ್ಮ ರಾಕ್ಷಸವಾಗಿ ಪರಿವರ್ತಿಸಲಾಯಿತು ಅಂತ ಹೇಳುತ್ತದೆ. ನಾರದ ಪುರಾಣವು ಕಲ್ಮಶಪಾದನು ಆಲದ ಮರವನ್ನು ತನ್ನ ವಾಸಸ್ಥಾನವಾಗಿಸಿಕೊಂಡಿದ್ದ ಬ್ರಹ್ಮರಾಕ್ಷಸನೊಂದಿಗೆ ಮಾತನಾಡುವ ಪ್ರಸಂಗವನ್ನು ವಿವರಿಸುತ್ತದೆ. ಆಗ ಬ್ರಹ್ಮರಾಕ್ಷಸನು ರಾಜನಿಗೆ ನಾನು ಮಗಧ ದೇಶದ ಶ್ರೀಮಂತ ಬ್ರಾಹ್ಮಣನಾಗಿದ್ದೆನು ಅಂತ ಹೇಳುತ್ತದೆ. ಅಧರ್ಮದಿಂದ ನಡೆದಿದ್ದರಿಂದ ಹಾಗೂ ಕರ್ಮಗಳನ್ನು ಮಾಡಿದ್ದರಿಂದ ಜ್ಞಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದರಿಂದ ಬ್ರಹ್ಮರಾಕ್ಷಸ ಸ್ಥಿತಿಗೆ ಬಂದಾಯಿತು ಅಂತ ಹೇಳುತ್ತದೆ. ಬ್ರಹ್ಮರಾಕ್ಷಸನು ಇತರೆ ವ್ಯಕ್ತಿಗಳಿಂದ ಖುಷಿಯನ್ನು ಸಂತೋಷವನ್ನು ಪಟ್ಟರೆ ಆ ವ್ಯಕ್ತಿಗೆ ಹಣ, ಶಕ್ತಿ, ಜ್ಞಾನವನ್ನು ನೀಡುವಂತಹ ಶಕ್ತಿಯುತವಾಗಿದ್ದರು. ಬ್ರಹ್ಮರಾಕ್ಷಸನು ನೋಡಲು ತಲೆಯ ಮೇಲೆ ಎರಡು ಕೊಂಬುಗಳು ಮತ್ತು ಬ್ರಾಹ್ಮಣನಂತೆ ಕೂದಲಿನ ಬೀಗವನ್ನು ಹೊಂದಿದ್ದು ಸಾಮಾನ್ಯವಾಗಿ ಮರದ ಮೇಲೆ ತಲೆ ಕೆಳಗಾಗಿ ನೇತಾಡುವುದು ಕಂಡುಬರುತ್ತದೆ. ಬ್ರಹ್ಮರಾಕ್ಷಸರು ಕೆಲವೊಮ್ಮೆ ಮನುಷ್ಯರನ್ನು ತಿನ್ನುತ್ತಾರೆ. 7ನೇ ಶತಮಾನದಲ್ಲಿ ಸಂಸ್ಕೃತ ಕವಿಯಾಗಿರ್ತಕ್ಕಂಥ ಮಯೂರ ಭಟ್ಟನು ಒಂದು ಆಲದ ಮರದ ಕೆಳಗೆ ಕುಳಿತುಕೊಂಡು ತಪಸ್ಸು ಮಾಡುತ್ತಿರುತ್ತಾನೆ ಹಾಗೂ ಶ್ಲೋಕಗಳನ್ನು ಹೇಳುತ್ತಿರುವಾಗ ಅದೇ ತೆರನಾಗಿ ಶ್ಲೋಕಗಳನ್ನು ಒಂದೇ ಸಮನೆ ಆಲದ ಮರದಲ್ಲಿದ್ದ ಬ್ರಹ್ಮರಾಕ್ಷಸವು ಹಾಗೆ ಹೇಳುತ್ತಿರುತ್ತದೆ. ಆಗ ಅದನ್ನು ಗಮನಿಸಿದ ಮಯೂರ ಭಟ್ಟನು ಮೂಗಿನಿಂದ ಶ್ಲೋಕಗಳನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಬ್ರಹ್ಮರಾಕ್ಷಸನಿಗೆ ಮೂಗು ಇಲ್ಲದ ಕಾರಣ ಅದು ಮರವನ್ನು ಬಿಡುತ್ತದೆ. ಆಗ ಮರವು ಒಣಗುತ್ತದೆ. ಆಗ ಮಯೂರ ಭಟ್ಟನು ಸೂರ್ಯನನ್ನು ಸ್ತುತಿಸುವಂತಹ 100 ಶ್ಲೋಕಗಳನ್ನು ಬರೆಯುತ್ತಾನೆ. ಅದು ಅವನ ಕುಷ್ಠರೋಗವನ್ನು ನಿವಾರಣೆಯನ್ನು ಮಾಡುತ್ತದೆ. ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಹೀಗೆ ದಕ್ಷಿಣ ಭಾರತದಂತಹ ಹಲವು ರಾಜ್ಯಗಳಲ್ಲಿ ದೇವಸ್ಥಾನಗಳ ಗೋಡೆಗಳ ಮೇಲೆ ಬ್ರಹ್ಮರಾಕ್ಷಸವನ್ನು ಚಿತ್ರಿಸಲಾಗಿದೆ ಹಾಗೂ ನಿಯಮಿತವಾಗಿ ಅವುಗಳ ಮುಂದೆ ದೀಪವನ್ನು ಬೆಳಗಿಸಲಾಗುತ್ತದೆ. ಮಡಿಕೇರಿಯ ಓಂಕಾರೇಶ್ವರ ದೇವಾಲಯ ಪ್ರಾದೇಶಿಕ ದಂತಕಥೆಗಳ ಪ್ರಕಾರ ಬ್ರಹ್ಮರಾಕ್ಷಸನಿಂದ ಉಂಟಾದಂತಹ ದುಷ್ಟತನವನ್ನು ನಿವಾರಿಸಲು ಒಬ್ಬ ರಾಜನು ನಿರ್ಮಿಸಿದನು ಅಂತ ಹೇಳಲಾಗುತ್ತದೆ.